ಉಪ ಪ್ರಧಾನಮಂತ್ರಿ ಇದರಲ್ಲಿ ಬರುವಂಥ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಪ್ರಶ್ನೆ 1, ಸಂವಿಧಾನ ಉಪಪ್ರಧಾನಿ ಹುದ್ದೆ ಬಗ್ಗೆ ಏನನ್ನು ತಿಳಿಸುತ್ತದೆ? ಮೌನವಾಗಿದೆ. ಭಾರತದ ಮೊದಲ ಉಪಪ್ರಧಾನಿ ಯಾರು? ಸರ್ದಾರ್ ವಲ್ಲಭಾಯ್ ಪಟೇಲ್. ಅಧಿಕಾರದಲ್ಲಿದ್ದಾಗಲೇ ಮರಣ ಹೊಂದಿದ ಉಪಪ್ರಧಾನಿ ಯಾರು? ಸರ್ದಾರ್ ವಲ್ಲಭಾಯ್ ಪಟೇಲ್. ಕಾಂಗ್ರೆಸ್ ಪಕ್ಷೇತರ ಮೊದಲ ಉಪಪ್ರಧಾನಿ ಯಾರು? ಚರಣ್ ಸಿಂಗ್. ಉಪಪ್ರಧಾನಿಯಾಗಿ ಪ್ರಧಾನಿ ಹುದ್ದೆ ಅಲಂಕರಿಸಿದವರು ಯಾರು? ಚರಣ್ ಸಿಂಗ್. ಕಾಂಗ್ರೆಸ್ಸೇತರ ಉಪಪ್ರಧಾನಿ ಹುದ್ದೆ ಅಲಂಕರಿಸಿದವರು ಯಾರು? ಮೊರಾರ್ಜಿ ದೇಸಾಯಿ. ಬಿಜೆಪಿ ಪಕ್ಷದ ಉಪಪ್ರಧಾನಿ ಹುದ್ದೆ ಅಲಂಕರಿಸಿದ ನಾಯಕ ಯಾರು? ಎಲ್.ಕೆ. ಅಡ್ವಾಣಿ. ಪ್ರಧಾನಿ ನೇತೃತ್ವದ ಮಂತ್ರಿಮಂಡಲ ಜಾರಿಯಲ್ಲಿರಬೇಕೆಂದು ತಿಳಿಸುವ ಸಂವಿಧಾನಿಕ ವಿಧಿ ಯಾವುದು? 75ನೇ ವಿಧಿ. ಸಂಸತ್ತಿನ ಸದಸ್ಯರಲ್ಲದವರು ಮಂತ್ರಿ ಸ್ಥಾನವನ್ನು ಪಡೆದರೆ ಎಷ್ಟು ದಿನದ ಒಳಗಾಗಿ ಸಂಸತ್ತಿನ ಸದಸ್ಯತ್ವವನ್ನು ಪಡೆಯಬೇಕಾಗುತ್ತದೆ? 6 ತಿಂಗಳ ಒಳಗಾಗಿ. ಮಂತ್ರಿಗಳಿಗೆ ಪ್ರಮಾಣವಚನ ಯಾರು ಬೋಧಿಸುತ್ತಾರೆ? ರಾಷ್ಟ್ರಪತಿ. ಕೇಂದ್ರ ಮಂತ್ರಿಗಳಲ್ಲಿ ಎಷ್ಟು ಪ್ರಕಾರಗಳಿವೆ? ಕ್ಯಾಬಿನೆಟ್ ದರ್ಜೆಯ ಮಂತ್ರಿಗಳು, ರಾಜ್ಯ ದರ್ಜೆಯ ಮಂತ್ರಿಗಳು, ಉಪ ಅಥವಾ ಸಹಾಯಕ ಮಂತ್ರಿಗಳು, 3 ಪ್ರಕಾರಗಳಿವೆ. ಕೇಂದ್ರ ಮಂತ್ರಿಮಂಡಲ ಎಷ್ಟು ಹೊಣೆಗಾರಿಕೆ ಹೊಂದಿದೆ? ವೈಯಕ್ತಿಕ ಹೊಣೆಗಾರಿಕೆ, ಸಾಮೂಹಿಕ ಹೊಣೆಗಾರಿಕೆ. ಮಂತ್ರಿಮಂಡಲ ಅಧಿಕಾರಾವಧಿ ಎಷ್ಟು? 5 ವರ್ಷ. ಕೇಂದ್ರ ಮಂತ್ರಿಮಂಡಲ ಸಲಹೆ ಶಿಫಾರಸು ಯಾವ ನ್ಯಾಯಾಲಯದಲ್ಲಿ ಪ್ರಶ್ನಿಸುವಂತಿಲ್ಲ ಎಂದು ತಿಳಿಸುವ ತಿದ್ದುಪಡಿ ಯಾವುದು? 42ನೇ ತಿದ್ದುಪಡಿ. ಕ್ಯಾಬಿನೆಟ್ ಎಂಬ ಪದವನ್ನು ಯಾವ ತಿದ್ದುಪಡಿ ಮೂಲಕ ಸೇರಿಸಲಾಗಿದೆ? 44ನೇ ತಿದ್ದುಪಡಿ, 352ನೇ ವಿಧಿ. ಕ್ಯಾಬಿನೆಟ್ ಎಂದರೆ ಪ್ರಥಮ ದರ್ಜೆಯ ಮಂತ್ರಿ. ಮಂತ್ರಿಮಂಡಲದ ಚಿಕ್ಕ ಅಂಗವನ್ನು ಏನೆನ್ನುವರು? ಒಳ ಸಂಪುಟ ಅಥವಾ ಕಿಚನ್ ಕ್ಯಾಬಿನೆಟ್ ಎನ್ನುವರು. ಮಂತ್ರಿಮಂಡಲದ ಗಾತ್ರವನ್ನು ನಿಗದಿಪಡಿಸಿದ ಸಂವಿಧಾನ ತಿದ್ದುಪಡಿ ಯಾವುದು? 91ನೇ ತಿದ್ದುಪಡಿ 2003ರಲ್ಲಿ. ಭಾರತದಲ್ಲಿ ದೀರ್ಘಾವಧಿ ಮಂತ್ರಿ ಸ್ಥಾನ.